ಟೊಮೊಟೊ ಬೆಲೆ ನೂರು ರೂಪಾಯಿ ಕೆ ಜಿ ಮಾಡಿ ಸಾಯೋ ಬದಲು ಇದನ್ನೆಲ್ಲ ಕಮ್ಮಿ ಮಾಡಿ ನಾವು ಫ್ರೀ ಬಸ್ಸೇ ಬೇಕಾಗಿಲ್ಲ ಸರ್. ಬೆಳಗ್ಗೆ ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿದ್ದೀನಿ ನಾನು. ಅವ್ನು ಫ್ರೀ ಬಸ್ ಯಾವನಿಗೆ ಬೇಕು? ನೆನ್ನೆ ಫ್ರೀ ಬಸ್ಸಲ್ಲಿ ಬಂದಿದ್ದಕ್ಕೆ ಎರಡು ಗಂಟೆ ಆಯ್ತು. ನಾವ್ ಹೇಳಿದ್ವಾ ಫ್ರೀ ಬಸ್ ಮಾಡಯ್ಯ ನೀನು ಅಂತ? ಹೆಣ್ಮಕ್ಳಿಗೆಲ್ಲ ಎರಡೆರಡು ಸಾವಿರ ಕೊಡು ಅಂತ ಯಾರು ಹೇಳಿದ್ವಿ? ಅದರಲ್ಲಿ ಮನೆಗಳಲ್ಲಿ ಎಷ್ಟೋ ಜಗಳ ಉಂಟು, ಎಷ್ಟೋ ಜಗಳ ಉಂಟು. ಅವನೇನೋ ಅಲ್ಲಿ ಕುತ್ಕೊಂಡು ಅಲ್ಲಾಡ್ಸ್ಕೊಂಡು ಹೇಳ್ಬಿಟ್ಟ. ಇಲ್ಲಿ ಆಗ್ತಾರೋ ಜಗಳನ ಯಾವ ನನ್ನ ಮಗ ನೋಡ್ತೆ ಇಲ್ಲ. ಅವ್ನ್ ಬಂದು ನಮ್ಮ ಮನೆ ಬಾಗ್ಲಿಗೆ ನೋಡಿದನ?
ಸಿದ್ದರಾಮಯ್ಯನ ತಾಯಿ ಒಬ್ಬ ಹೆಣ್ಮಗಳು. ಸಿದ್ದರಾಮಯ್ಯಗೆ ಯಾಕೆ ಅರ್ಥ ಆಗ್ತಿಲ್ಲ? ಅರವತ್ತು ವರ್ಷ ಹೆಣ್ಮಕ್ಳು ಬೀದಿಯಲ್ಲಿ ಇದಾರ. ಬೀದಿಯಲ್ಲಿ ಯಾಕದಾರ, ಬೀದಿಯಲ್ಲಿ ಹೆಂಗಿರ್ತಾರಂತ ನಿಮಗ ಅನ್ಸ್ಬೋದು ಮೀಡಿಯಾದವ್ರಿಗೆ. ನಾನ್ ಹೇಳ್ತೀನಿ ಕೇಳ್ರಿ, ಈಗ ಇಬ್ರೇ ಗಂಡ್ ಮಕ್ಳು ಇರ್ಲಿ, ಒಬ್ರು ಗಂಡ್ ಮಕ್ಳು ಇರ್ಲಿ, ಯಾವ ಮಗನೂ ನೋಡಂಗಿಲ್ಲ. ಯಾಕ
ಮಗು ಇಂಗ್ಲಿಷ್ ಅಲ್ಲಿ ನನ್ನ ಹತ್ರ ಮಾತಾಡುತ್ತೆ, ನನ್ನ ಹತ್ರ ಇಂಗ್ಲಿಷ್ ಅಲ್ಲಿ ಮಾತಾಡುತ್ತೆ, ನಾನ್ ಮಗು ಹತ್ರ ಇಂಗ್ಲಿಷ್ ಅಲ್ಲಿ ಮಾತಾಡ್ತೀನಿ. ಸುಮ್ಮನೆ ಸಪ್ಪಕ್ಕಿದ್ರು aunty what are crying aunty ಅಂತ ಕೇಳುತ್ತೆ. ನಥಿಂಗ್ ಅಪ್ಪ, you can go class ಅಂದ್ರೆ oh thank you so much ಅಂದ್ಬಿಟ್ಟು ಹೋಗುತ್ತೆ. ಇಂಗ್ಲಿಷು ನಾವು ಮಕ್ಕಳು ಕಲ್ಸೋ ಯೋಗ್ಯತೆ ನಮಗಿದೆ.
ಪ್ರತಿ ಸಲ ನಾವು ಮೀಡಿಯಾದವ್ರ ಮುಂದೆ ಇದನ್ನೇ ಹೊಡಾಕುಟ್ಟುದು. ಎಲ್ಲೂ ಯಾವ ಮೀಡಿಯಾದವ್ರು ಇದೇ ಹೇಳ್ರಲ್ಲ ನಮ್ ಕಾಮ್ರೇಡ್, ಆ ರೀತಿ ಎಲ್ಲೂ ಯಾರು ಮೀಡಿಯಾದಾಗ ನಮಗ್ ಬಂದಿಲ್ಲ. ನಾವ್ ಈಗ ಆಲ್ರೆಡಿ ನಮ್ಮ ಮನೇಲಿ ಟಿವಿ ನೋಡ್ತಿರ್ತಾರ, ಬೆಳಗಿಂದ ನೋಡ್ತಾರ, ನಿನ್ ಬೆಳಗಿಂದ ನೋಡತ್ತಾರ. ಎಲ್ಲಿ ಬಂದಿದೆ ನಿಮ್ದು? ಯಾವ ಪತ್ರಕಾರ ನಿಮ್ಮಲ್ಲಿ ಬಂದಾರ? ಯಾವ ನ್ಯೂಸ್ನವ್ರು ನಿಮ್ಮಲ್ಲಿ ಬಂದಾರ? ಸದಾನಿಧಿ ನನ್ ಪ್ರಶ್ನೆ ಮಾಡಾಕತ್ತಾರ. ದಯವಿಟ್ಟು ನೀವು ಆ ರೀತಿ ಮಾಡೋದಾದ್ರ ನಮ್ಮನ್ನ ಮೀಡಿಯಾದವ್ರು ಬರ್ಬೇಡ್ರಿ, ನಮ್ ಕಡೆ ತಗೋಬೇಡ್ರಿ.
ನಮ್ಮನೆ ಬಾಗ್ಲಲ್ಲಿ ಎಣ ಬಿದ್ದಿದ್ರು ಮುಖ ತೊಳ್ಕೊಂಡು ಎಣ ಅಳ್ಳ ಅಳ್ಳಕ್ಕೂ ನಮಗೆ ಯೋಗ್ಯತೆ ಇಲ್ಲ. ಯಾಕಂದ್ರೆ ಒಮ್ಮೆ ಹನ್ನೆರಡು ಐವತ್ತಿಗೆ ಊಟ ಹಾಕ್ಬೇಕು.
ಮಕ್ಕಳಿಗೆ ಉಪವಾಸ ಕರಲಾತ
ನಮ್ಮ ಮನೆ ಬಾಗ್ಲಲ್ಲಿ ಹೆಣ ಬಿದ್ದಿದ್ರು ಕೂಡ ನಾವು ಹೋಗಿ ಸ್ಕೂಲಲ್ಲಿ ಅಡಿಗೆ ಮಾಡಿರೋದು ನಾನ್ ನೋಡಿದೀನಿ ಸರ್ ಕಣ್ಣಲ್ಲಿ.
ಅಡ್ಗೆ ಮಾಡಿಟ್ಟು
ನಾನ್ ಹುಷಾರಿಲ್ಲ ಅಂದ್ರೆ ನನ್ನ ಹೊಟ್ಟೆಲಿ ಹುಟ್ಟಿರೋ ಮಕ್ಳು ಹಾಸ್ಟೆಲಲ್ಲಿ ಇರ್ತವೆ, ನನ್ನ ಸ್ಕೂಲ್ ಮಕ್ಳು ನನ್ನ ಹತ್ರ ಬರ್ತವೆ, ನನ್ನ ಹತ್ರ ಅದು ಒಂದ್ ರೂಪಾಯಿನ ಚಾಕ್ಲೇಟ್ ತಗೊಂಡು ನನ್ನ ಹತ್ರ ಬರ್ತವೆ. ಸರ್ಕಾರ ಅವನ ಮುಖ ನೋಡಿ ಯಾರು ಅನ್ನ ಬೇಯ್ಸಾಕಲ್ಲ ಸರ್, ಮಕ್ಕಳ ಮಕ್ಕ ನೋಡಿ ನಾವು ಅನ್ನ ಬೇಯ್ಸಾಕೋದು ಸರ್.
ಅನ್ನ ಬೇಸಾಕದು.
ನಾವು ಚೆನ್ನಾಗಿ ಸ್ಕೂಲಾಗ ಅಡಿಗೆ ಮಾಡಿದ್ರೇನೆ ಮಕ್ಕಳು ನೆಮ್ಮದಿಯಾಗಿ ಓದಕ್ಕೆ ಅವಕಾಶ. ಸರ್ ನಮ್ದು ಹೊಸಕೋಟೆ ತಾಲೂಕು, ನಾವು ಅಲ್ಲಿಂದ ಬಂದಿದ್ದೀರಿ. ನಾವು ಮುಖ್ಯ ಅಡಿಗೆವರಾಗಿ ಏಳು ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸ್ಕೂಲ್ಗೆ ಯಾವುದೇ ಒಂದು ಸಿ ಜಿ ಕಾಸಾಗ್ಲಿ ಇನ್ನೊಂದಾಗ್ಲಿ ತರಕಾರಿ ಎಷ್ಟೇ ರೇಟ್ ಆಗಿದ್ರು ನಾನೇ ತಗೊಂಡೋಗಿ ಹಾಕ್ತೀನಿ. ಅವ್ರು ಕೊಡೋ ಮೂರುವರೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ನಮ್ಗೆ ಯಾವ್ದಕ್ಕೂ ಸಾಕಾಗಲ್ಲ. ಅದ್ರ ತರಕಾರಿದು ಕಮ್ಮಿ ಆಗಿರ್ಲಿ ನಾನೇ ತಗೊಂಡೋಗ್ತೀನಿ, ಜಾಸ್ತಿ ಆಗಿರ್ಲಿ ನಾವೇ ತಗೊಂಡೋಗ್ತೀವಿ. ಎಲ್ಲ ತಗೊಂಡೋಗಿ ಹಾಕಿನೂ ನಮಗ್ ಸಂಬಳ ಕೊಡೋದು ಮೂರ್ ತಿಂಗಳಿಗೋ ನಾಲ್ಕ್ ತಿಂಗಳಿಗೋ ಐದ್ ತಿಂಗಳಿಗೋ ಒಂದ್ಸಲ ಕೊಡ್ತಾರೆ. ತಿಂಗಳ ತಿಂಗಳಂತೂ ನಮ್ಮ ಅಕೌಂಟಿಗೆ ಅವರು ನಿಜವಾಗ್ಲೂ ನಮಗ್ ದುಡ್ಡು ಹಾಕಲ್ಲ. ಇಲ್ಲ ಅಂದ್ರೆ ಬಿಸಿ ಊಟದ ಯೋಜನೆ ಮಾಡಿದ್ದೇ ತಪ್ಪು. ಯಾರೋ ಮಕ್ಕಳು ಅವ್ರವ್ರ ಪಾಡಿಗೆ ಅವ್ರವ್ರು ಇರ್ತಾ ಇದ್ರು. ಮಕ್ಕಳಿಗಂತೂ ನೆಮ್ಮದಿ ಇರೋದಿಲ್ಲ, ಮನೇಲಿ ಇರೋದಿಲ್ಲ. ಸರಿ ಶಾಲೆಗೆ ಬರ್ತಾರೆ, ನಾವ್ ಅಡ್ಗೆ ನಾವು ಚೆನ್ನಾಗಿದ್ರೆ ತಾನೇ ಸರ್ ಮಕ್ಕಳು ಚೆನ್ನಾಗಿರೋದು. ಮಕ್ಕಳು ಚೆನ್ನಾಗಿದ್ರೆ ಮತ್ತೆ ಅವರು ಓದ್ತವೆ ಸರ್. ನಮ್ಮನ್ನ C M M L A ರೋಡಾಗ ಹೋಗೋನು ನಮ್ಮನ್ನ ಕಂಡಿಡ್ದು ಐಡೆಂಟಿಫೈ ಮಾತಾಡ್ಲಿಲ್ಲ ಅಂದ್ರೆ ನಮ್ಮ ಕೈಯಲ್ಲಿ ಅನ್ನ ತಿಂದಿರೋ ಮಗು ನಮ್ಮನ್ನ ಮಾತಾಡುತ್ತೆ.
ಬ್ಯಾಂಕಲ್ಲಿ ಹೋಗ್ರಿ, ನೀವು ಬಸ್ಸಲ್ಲಿ ಹೋಗ್ತಾ ಇದ್ರು ಆಂಟಿ ಬಾಯ್ ಆರಾಮ ಅಂತ ಕೇಳ್ತವೆ. ನಮ್ಗೆ ಅದೊಂದೇ ಸಂತೋಷ. ಇವಾಗ ನೀವು ಎಮ್ ಎಲ್ ಎ ಸರ್, ನೀವು ಬಂದಿದ್ದೀರಾ, ನೀವು ಬಂದಿದ ತಕ್ಷಣ ನಮ್ಗೊಂದೇ ಮಾತು, ಅಮ್ಮ ನೀವು ಅನ್ನದಾತರು ನಮಸ್ಕಾರ. ಇದೊಂದು ಮಾತು ನಮಗೆ ಹೇಳಿ ಹೇಳಿ ಸಂತೋಷ ಪಡೋದ್ ಬಿಟ್ರೆ ಬೇರೆ ಏನ್ ಮಾಡಿದೀರಾ? ನಮಗೋಸ್ಕರ ಏನ್ ಮಾಡಿದೀರಾ ನೀವು? ಪ್ರತಿ ವರ್ಷ ಬರ್ತೀವಿ, ನೀವು ಹೇಳ್ತೀರಾ, ಹೋಗ್ತೀರಾ. ಸರ್ ನಿಜವಾಗ್ಲೂ ಬೊಮ್ಮಾಯಿಯವರು ಸಾವಿರ ರೂಪಾಯಿ ಇದು ಮಾಡಿದಾಗ ನಾನ್ ತುಂಬಾ ಖುಷಿ ಪಟ್ಟು ಹೋದೆ. ಮತ್ತೆ ಅವರಿಗೆ ನಾವು ಫೋನ್ ಮಾಡಿ ಕೇಳೋದು, ಸಂಬಳ ಹೆಚ್ಚಳ ಆಯ್ತಾ ಹೆಚ್ಚಳ ಆಯ್ತಾ? ಅವ್ರು ಒಂದ್ಸಲ ಹೇಳ್ತಾರೆ, ಎರಡ್ ಸಲ ಹೇಳ್ತಾರೆ, ಮೂರ್ ಸಲ ಹೇಳ್ತಾರೆ, ಒಂದೊಂದ್ಸಲ ಏ ಸಾಕ್ ಸುಮ್ನೆ ಇಡಮ್ಮ ಫೋನು. ಆ ಚೆನ್ನಾಗಿರೋ ಮುಖ ಕೂಡ ಸಿಟ್ ಕಟ್ಕೊಳ್ಳುತ್ತೆ ಸರ್. ಅದು ನಮಗ ಅನುಭವ ಆಗಿದೆ. ಅಟ್ಲೀಸ್ಟ್ ಅವ್ರ ಮನೆ ಹೆಣ್ಮಕ್ಳು ಬಂದು ಒಂದು ದಿನ ಆಚೆ ಇದ್ದಿದ್ರೆ ಅವರು ಸುಮ್ನೆ ಇರ್ತಾ ಇದ್ರ? ಯಾಕೆ ನಾವು ಅವ್ರ ಮನೆ ಹೆಣ್ಮಕ್ಳಲ್ವಾ? ಮಾತಿ ಇವಾಗ ಫ್ರೀ ಬಸ್ ನಾವು ಕೊಡಿ ಅಂತ ಕೇಳಿದ್ವಾ? ಎರಡೆರಡ್ ಸಾವಿರ ಫ್ರೀ ಮಾಡು ಅಂತ ಹೇಳಿದ್ವಾ? ರೇಷನ್ಗೆ ಏಳ್ನೂರ ಐವತ್ ಕೊಡು ಅಂತ ಕೇಳ, ಏನೋ ಅವ್ರ ಅಪ್ಪನ ಮನೆಯಿಂದ ಕೊಡ್ತಾನ? ಅವ್ನ ಕೈಯಲ್ಲಿ ಸರ್ಕಾರ ನಡ್ಸಕ್ಕಾಗಿಲ್ಲ ಅಂದ್ರೆ ನಮ್ಮಲ್ಲಿ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ. ಸರ್ಕಾರ ನಮ್ ಕೈಯಲ್ಲಿ ಕೊಟ್ರೆ ನಾವು ನಡ್ಸ್ಕೊಂಡ್ ಹೋಯ್ತೀವಿ, ಮನೆ ನಡೆಸ್ತೀವಿ, ಮುನ್ನೂರು ಮಕ್ಕಳನ್ನಾಗ ಇದ್ ಮಾಡ್ತೀವಿ. ಆ ಒಂದ್ ಏಳ್ ಕೋಟಿ ಜನನ ಕಂಟ್ರೋಲ್ ಮಾಡಕ್ ನಮಗೆ ಯೋಗ್ಯತೆ ಇಲ್ವಾ? ಇಲ್ಲ ಅಂದ್ಮೇಲೆ ಅವ್ನಿಗೆ ಏನಕ್ ಬೇಕು ಸಂ ಸರ್ಕಾರ? ಸೀಟಿಂದ ಕೆಳಗಡೆ ಇಳಿದು ಬಿಟ್ಟು ಈ ಮೇಡಮ್ ಅವ್ರು ಕೊಡ್ರಿ, ಇವ್ರು ಮಾಡ್ತಾರೆ, ಸರ್ಕಾರ ನಡೆಸ್ತಾರೆ. ನಾನ್ ಡೈರೆಕ್ಟ್ ಆಗಿ ಹೋಗಿ ಕೇಳ್ಬೋದು, ಮೇಡಮ್ ನಾನ್ ನಿಮ್ಗೆ ಓಟ್ ಹಾಕಿದ್ದೀನಿ. ಅವ್ರ ಮನೆ ಬಾಗ್ಲಿಗೆ ನಮ್ಮನ್ನ ಬರ್ಸ್ಕೊಂತಾರೆ. ಎಲ್ಲಿ ಸಿದ್ದರಾಮಯ್ಯ ಅವ್ರ ಮನೆ ಬಾಗ್ಲಿಗೆ ನಾವು ಅವ್ರಿಗೆ ತೂಗುಡ್ಸೋದ್ ಬಿಟ್ರೆ ಬೇರೆ ಏನ್ ಮಾಡ್ತಾನೆ? ಏನ್ ಮಾಡ್ತಾನೆ? ಅಲ್ಲ, ಅವ್ರ ಮನೆ ಕೆಲಸದವ್ರಿಗೆ ಮೂರ್ ಸಾವಿರದ ಏಳ್ನೂರ್ ಕೊಟ್ರೆ ಉಪ್ಪು ಹಾಕಿದ್ರೆ ಅನ್ನ ಹಾಕಲ್ಲ, ಅನ್ನ ಹಾಕಿದ್ರೆ ಸಕ್ಕರೆ ಹಾಕಲ್ಲ ಅಂತ ಅನ್ನ ಅವ್ನ್ ತಿಂತಾನ. ಮುಚ್ಕೊಂಡ್ ಅವ್ನಿಗೆ ಹತ್ ಸಾವಿರ ಹದಿನೈದು ಸಾವಿರ ಅವಳಿಗೆ ಸಂಬಳ ಕೊಡ್ತಾರಲ್ಲ, ನಾವೇನ್ ಪಾಪ ಮಾಡಿದ್ವಿ? ಇಷ್ಟೆಲ್ಲಾ ಸಂಬಳ ಕಮ್ಮಿ ಮಾಡಂಗಿದ್ರೆ ಬಿಸಿ ಊಟದ ಯೋಜನೆ ಅಡಿಗೆ ಮಾಡ ಯೋಗ್ಯತೆ ಅವ್ರಿಗಿಲ್ಲ, ಅವ್ರಿಗೆ ಬೇಕಾಗಿರ್ಲಿಲ್ಲ. ಏನಕ್ ಸರ್ ಮಾಡ್ಬೇಕಾಗಿತ್ತು? ಎಲ್ಲೋ ಮೀನು ಕೆರೆಯಲ್ಲಿ ಮೀನ್ ತಿಂದೋಯ್ತು, ಹೆಗ್ಣ ಬಿದ್ದೋಯ್ತು ಅಂತ ತಿರುವಾಕಿ ತಿರುವಾಕಿ ತೋರ್ಸೋ ಬದ್ಲು ನಮ್ಮನ್ನ ಯಾಕೆ ಮೀಡಿಯಾದವ್ರು ನಮ್ಮನ್ನ ತೋರ್ಸೋದಿಲ್ಲ? ಇಲ್ಲ ನಮ್ಮನ್ನ ಯಾಕೆ ಅವ್ರು ನೋಡೋದಿಲ್ಲ? ಸರ್ ದಯವಿಟ್ಟು ಮೀಡಿಯಾದವ್ರದಲ್ಲಿ ಒಂದ್ ಮನವಿ, ಬೇರೆ ವಿಚಾರನ ತಿರುವಾಕಿ ಅದ್ ಹಂಗಾಯ್ತು, ಮೀನ್ ಸತ್ತೋಯ್ತು, ಹೆಗ್ಣ ಸತ್ತೋಯ್ತು, ಅಲ್ಲಿ ಸತ್ತೋಯ್ತು ಅನ್ನೋದ ಬಿಟ್ಟು ನಮ್ಮಗಳ ಬಗ್ಗೆ ಒಂದು ಚೂರು ದಯವಿಟ್ಟು ಟಿವಿಯಲ್ಲಿ ತೋರ್ಸಿ.
ಈಗ
ಬರೀ ಹೆಡ್ಲೈನ್ ಮಾತ್ರ ಹೋಗುತ್ತೆ ಹೊರ್ತು ಬೇರೆ ನಮ್ಮ ಮುಖಗಳು ಇಲ್ಲಿರೋ ಅಲ್ಲಿ ಯಾವ ಮುಖನೂ ಬಂದಿಲ್ಲ,
ಪ್ರತಿ ವರ್ಷ ನಾವ್ ಹೇಳುದು
ಈಗ
ಮಾಧ್ಯಮದವರು ಬಂದಿಲ್ಲ. ರಾತ್ರಿ ಒಬ್ರು ಮಾತ್ರ ಬಂದು ಸರಿ ಆಯ್ತು ಅಂದಿದ್ದಾರೆ ಹೊರ್ತು ಯಾರು ನಮ್ಗೆ ಇದುವರೆಗೂ ಏನು ಕೊಟ್ಟಿಲ್ಲ.
ಹೌದು ಹೌದು.
ಟಿವಿಯಲ್ಲಿ ಬರ್ತಾನೆ ಇಲ್ಲಲ್ಲ, ಬಂದ್ರೆ ತಾನೇ ನಾವು ನೋಡೋದು.
ನಮ್ಮ ಮನೆಯಲ್ಲೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ.
ನಮ್ಮನೆಯಲ್ಲಿ ನನ್ ಗಂಡ ಪ್ರಶ್ನೆ ಮಾಡಿದಾನೆ, ನೀನು ಬೆಳಗ್ಗೆ ಹೋಗಿದ್ದೆಲ್ಲ ಎಲ್ಲಿ ಬರ್ತಾ, ನಿಮ್ಮ ಟಿವಿ ಅವರು ಎಲ್ಲಿ ಬರ್, ನಿಮ್ಮ ಅಡಿಗೆ ಅವರು ಎಲ್ಲಿ ಬರ್ತಾ ಇದ್ದಾರೆ ನೋಡ್ರಿ, ಕೆಳಗಡೆ ಹೆಡ್ಲೈನ್ಸ್ ಬರ್ತಾ ಇದೆ ಅಂತ.
ಹಾಗಿದ್ರೆ ಮಾಡೇಬೇಡ್ರಿ.
ಎತ್ತಿ ಮುಖ ಕೊಡಿತೀನಿ ನೋಡು, ಹೆಡ್ಲೈನ್ ಅಲ್ಲಿ ಬರಕ ಬೆಳಗ್ಗೆ ಓದ್ತಾರೆ ಓದ್ತಾರೆ ಬ್ಯಾಗ್ ತಗ್ಲಾಕೊಂಡು ಹೊಂಟಿದ್ದು ಅಂತ ನನ್ನ ಗಂಡ ನನಗೆ ಬೈದ.
ಹೌದು ಹೌದು.
ಸರ್ ನಾವು ಚೆನ್ನಾಗಿ ಸ್ಕೂಲಾಗ ಅಡಿಗೆ ಮಾಡಿದ್ರೇನೆ ಮಕ್ಕಳು ನೆಮ್ಮದಿಯಾಗಿ ಓದಕ್ಕೆ ಅವಕಾಶ. ಇವತ್ತು ಎಸ್ ಎಲ್ ಸಿ ಫಲಿತಾಂಶ ಬಂದಿದೆ ಅಂತಂದ್ರೆ ನಾವು ಪ್ರತಿ ಸತಿ ಮಗುಗೆ ಹೇಳ್, ಯಾಕಂದ್ರೆ ನಾನ್ ಎಸ್ ಎಲ್ ಸಿ ಓದ್ಬೇಕಂದ್ರೆ ನಾನ್ ಎಕ್ಸಾಮ್ ಹೆಂಗ್ ಬರ್ದಿದೆ ಅಂತ ನೂರ್ ಸಲ ಹೇಳ್ತೀನಿ. ಮಗು ಇಂಗ್ಲಿಷ್ ಅಲ್ಲಿ ನನ್ನ ಹತ್ರ ಮಾತಾಡುತ್ತೆ.
ನನ್ನ ಹತ್ರ ಇಂಗ್ಲೀಷಲ್ಲಿ ಮಾತಾಡುತ್ತೆ, ನಾನ್ ಮಗು ಹತ್ರ ಇಂಗ್ಲೀಷಲ್ಲಿ ಮಾತಾಡ್ತೀನಿ. ಸುಮ್ಮನೆ ಸಪ್ಪಕ್ಕಿದ್ರು "Aunty, what are crying, aunty?" ಅಂತ ಕೇಳುತ್ತೆ. "ನಥಿಂಗ್ ಅಪ್ಪ, you can go class" ಅಂದ್ರೆ, "Oh, thank you so much" ಅಂದ್ಬಿಟ್ಟು ಹೋಗುತ್ತೆ. ಇಂಗ್ಲೀಷು ನಾವು ಮಕ್ಕಳು ಕಲ್ಸೋ ಯೋಗ್ಯತೆ ನಮಗಿದೆ, ಕಲಿಸ್ತೀವಿ, ಮೊಟ್ಟೆ ಸುಲಿತೀವಿ, ಬೆಳಗ್ಗೆ ರಾಗಿ ಮಾಟ್ ಕಲ್ಸಿ ಹಾಲಲ್ಲಿ ಹಾಕಿ ಕಲ್ಸಿ ಕೊಡ್ತೀವಿ ಸರ್.
ಇದೆ, ಇಲ್ಲ ಅನ್ನಂಗಿಲ್ಲ.
ದಿನಾನು ಎರಡು ದಿನ ದಿನ ಬಿಟ್ಟು ದಿನ ರಾಗಿ ಮಾಲ್ಟ್ ಹಾಕ್ಬೇಕು. ರಾ ಬರೀ ಹಾಲು ಕೊಟ್ರೆ ಮಕ್ಕಳು ಕುಡಿಯಲ್ಲ. ಏಳ್ನೂರ ಐವತ್ತು ಗ್ರಾಮ್ ಅದು ಹಾಲಕ್ಕೆ ಹಾಕಿ ಕಲ್ಸಿ ಡೈಲಿ ಮಕ್ಕಳು ಕೊಡ್ತೀವಿ. ನಮ್ಗೇನ್ ತೀಟೆನಾ? ಎತ್ತಿ ಆಚೆಗೆ ಹಾಕೋದು ಎಷ್ಟೊತ್ತು ಬೇಕು? ಹಾಲ್ ಪೌಡ್ರ್ ಸುತ್ತಿ ಆಚೆಗೆ ಹಾಕೋದು ಎಷ್ಟೊತ್ತು ಬೇಕು?
ಹೌದು, ಹಾಕೋದು ಎಷ್ಟೊತ್ತು?
ಬೇಳೆ ಸುತ್ತಿ ಆಚೆಗೆ ಹಾಕೋದು ನನಗೆ ಎರಡು ನಿಮಿಷದ ಕೆಲಸ.
ಅಷ್ಟೇ ಅಷ್ಟೇ.
ಕಾಂಪೌಂಡ್ ಇಂದ ಎತ್ತಿ ಎಸೆಯೋದು ಎರಡು ನಿಮಿಷದ ಕೆಲಸ. ನನ್ನ ಹೈಟೇ ಕಾಂಪೌಂಡು, ನಾನು ಇಟ್ಕೆ ಹಾಕ್ಬಹುದು. ಯಾಕೆ ಹಾಕಲ್ಲ? ನನ್ನ ಮಗು ಅಂತ ಅಲ್ವಾ? ನಾನು ಹುಷಾರಿಲ್ಲ ಅಂದ್ರೆ ನನ್ನ ಹೊಟ್ಟೆಲಿ ಹುಟ್ಟಿರೋ ಮಕ್ಳು ಹಾಸ್ಟೆಲ್ ಅಲ್ಲಿ ಇರ್ತವೆ, ನನ್ನ ಸ್ಕೂಲ್ ಮಕ್ಳು ನನ್ನ ಹತ್ರ ಬರ್ತವೆ. ನನ್ನ ಹತ್ರ ಅದು ಒಂದ್ ರೂಪಾಯಿ ಚಾಕ್ಲೇಟ್ ತಗೊಂಡು ನನ್ನ ಹತ್ರ ಬರ್ತವೆ. ಸರ್ಕಾರ ಅವನ ಮುಖ ನೋಡಿ ಯಾರು ಅನ್ನ ಬೇಯ್ಸಾಕಲ್ಲ ಸರ್. ಮಕ್ಕಳ ಮುಖ ನೋಡಿ ನಾವು ಅನ್ನ ಬೇಯ್ಸಾಕೋದು.
ಅನ್ನ ಬೇಸಾಕೋದು.
ನಾವು ಒಂದೇ ಒಂದ್ ನಿಮಿಷ ಸರ್, ಅಯ್ಯ ಅವ್ನ ಮುಖ ಮುಚ್ಚ, ಅವ್ನ ಎಗ್ರು ಬಿದ್ದೋಗ ಅಂತ ಸ್ಥಾಪನೆ ಇಡೋದು ಒಂದು ನಿಮಿಷ. ಇಲ್ಲಿ ಎಷ್ಟೊಂದ್ ಜನ ಇದ್ದೀವಿ, ಯಾರ್ದಾದ್ರೂ ಒಂದು ವಿಷಯ ಅವನಿಗೆ ತಗ್ಲಿದ್ರೆ ಅವ್ನ್ ಸತ್ತೋಗ್ತಾನ? ಅವ್ನ್ ಅನ್ಕೊಂಡಿರ್ಬೋದು ತಕ್ಕ ಮಟ್ಟಿಗೆ ನಾನು ಎಮ್ ಎಲ್ ಎ ಆಗ್ಬಿಟ್ಟಿದೀನಿ, ನಾನ್ ಚೆನ್ನಾಗಿರ್ತೀವಿ ಅಂತ. ನಮ್ ಇಷ್ಟು ಹೆಣ್ಮಕ್ಳು ಕಣ್ಣೀರು ಶಾಪ ಅವನಿಗೆ ತಟ್ಟೆ ತಟ್ಟುತ್ತೆ.
ತಟ್ಟೆ ತಟ್ಟದೈತಿ.
ಸುಮ್ನೆ ಯಾರು ಖುಷಿಗೆ ಶಾಪ ಹಾಕಲ್ಲ ಸರ್. ಮನ್ಸು ನೊಂದಿದ್ರೇನೆ ಅವ್ರಿಗೆ ನಾವ್ ಅವ್ರಿಗೆ ಶಾಪ ಹಾಕಕ್ಕಾಗೋದು. ಸುಮ್ ಸುಮ್ನೆ ದಾರಿ ಹೋಗೋನ್ಗೆ ನಾವ್ ಶಾಪ ಹಾಕಿದ್ರೆ ಅವ್ನ ಮುಖಕ್ ನಾಲ್ಕು ಎಸ್ಬಿಟ್ಟು ಹೋಗ್ತಾನೆ ಅಲ್ವಾ? ಆದ್ರೂ ಯಾಕೆ ಅವ್ರು ನಮ್ ಪರಿಸ್ಥಿತಿ ಅರ್ಥ ಮಾಡ್ಕೊಂತ ಇಲ್ಲ? ಟೊಮೊಟೊ ಬೆಲೆ ನೂರು ರೂಪಾಯಿ ಕೆಜಿ ಮಾಡಿ ಸಾಯೋ ಬದಲು ಇದನ್ನೆಲ್ಲ ಕಮ್ಮಿ ಮಾಡಿ, ನಾವು ಫ್ರೀ ಬಸ್ಸೇ ಬೇಕಾಗಿಲ್ಲ ಸರ್. ಬೆಳಗ್ಗೆ ನೂರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿದ್ದೀನಿ ನಾನು. ಅವ್ನ್ ಫ್ರೀ ಬಸ್ ಯಾವನಿಗ್ ಬೇಕು? ನೆನ್ನೆ ಫ್ರೀ ಬಸ್ಸಲ್ಲಿ ಬಂದಿದ್ದಕ್ಕೆ ಎರಡು ಗಂಟೆ ಆಯ್ತು. ನಾವ್ ಹೇಳಿದ್ವಾ ಫ್ರೀ ಬಸ್ ಮಾಡಯ್ಯ ನೀನು ಅಂತ? ಹೆಣ್ಮಕ್ಳಿಗೆಲ್ಲ ಎರಡೆರಡ್ ಸಾವಿರ ಕೊಡು ಅಂತ ಯಾರು ಹೇಳಿದ್ವಿ? ಅದ್ರಲ್ಲಿ ಮನೆಗಳಲ್ಲಿ ಎಷ್ಟೋ ಜಗಳ ಉಂಟು, ಎಷ್ಟೋ ಜಗಳ ಉಂಟು. ಅವನೇನೋ ಅಲ್ಲಿ ಕುತ್ಕೊಂಡು ಅಲ್ಲಾಡ್ಸ್ಕೊಂಡು ಹೇಳ್ಬಿಟ್ಟ. ಇಲ್ಲಿ ಆಗ್ತಾರೋ ಜಗಳನ ಯಾವ ನನ್ ಮಗ ನೋಡ್ತಾ ಇಲ್ಲ. ಅವ್ನ್ ಬಂದ್ ನಮ್ಮ ಮನೆ ಬಾಗ್ಲಿಗೆ ನೋಡಿದನ? ನನ್ಗೆ ಎರಡ್ ಸಾವಿರ ಬರೋದೆಲ್ಲ ರೇಷನ್ ನಮ್ಮ ಅತ್ತೆ ಹೆಸ್ರಲ್ಲಿದೆ. ನಮ್ಮ ಅತ್ತೆ ಕೇಳಿದ್ರೆ, ಕಣಮ್ಮ ನೀನ್ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಯ್ತೀಯಾ, ನನಗಿರ್ಲಿ ಹೋಗು ಅಂದ್ಲು. ನನ್ಗೆ ಎಲ್ಲಿ ಕೊಟ್ಟ ಎರಡ್ ಸಾವಿರ?
ಇಲ್ಲ,
ನೂರ ಎಂಬತ್ತು ರೂಪಾಯಿ ಸರ್, ಇನ್ನೂರ ಎಂಬತ್ತು ರೂಪಾಯಿ ಸರ್ ಒಂದ್ ಕೆಜಿ ಒಣಮೆಣ್ಸಿನ್ಕಾಯಿ. ಮಕ್ಕಳಿಗೆ ಬರೀ ಮೆಣಸಿನ್ಕಾಯಿ ರುಬ್ಬಾಕಕ್ಕಾಗುತ್ತಾ?
ಆಗಲ್ಲ.
ನಮಗೆ ನೂರೆಂಟು ಸಮಸ್ಯೆ ಇದ್ರು ನಗು ನಗುತ್ತಾ ಸ್ಕೂಲಲ್ಲಿ ಹೋಗಿ ಅಡ್ಗೆ ಮಾಡೋ ಜವಾಬ್ದಾರಿ ನಮ್ಮದು.
ನಮ್ದು
ನಮ್ಮನೆ ಬಾಗ್ಲಲ್ಲಿ ಎಣ ಬಿದ್ದಿದ್ರು ಮುಖ ತೊಳ್ಕೊಂಡು ಎಣ ಅಳ್ಳ ಅಳ್ಳಕ್ಕೂ ನಮಗೆ ಯೋಗ್ಯತೆ ಇಲ್ಲ. ಯಾಕಂದ್ರೆ ಒಮ್ ಹನ್ನೆರಡು ಐವತ್ತಿಗೆ ಊಟ ಹಾಕ್ಬೇಕು.
ಮಕ್ಕಳಿಗೆ ಉಪವಾಸ ಕರಲಾತ
ನಮ್ಮ ಮನೆ ಬಾಗ್ಲಲ್ಲಿ ಹೆಣ ಬಿದ್ದಿದ್ರು ಕೂಡ ನಾವು ಹೋಗಿ ಸ್ಕೂಲಲ್ಲಿ ಅಡ್ಗೆ ಮಾಡಿರೋದು ನಾನ್ ನೋಡಿದೀನಿ ಸರ್ ಕಣ್ಣಲ್ಲಿ.
ಅಡಿಗೆ ಮಾಡಿಟ್ಟು. ಒಂದು ರಜೆ ಇರೋದಂದ್ರ ನನ್ ಮಗ ಮಾತ್ರ ತಿಂಗಳಿಗೆ ಒಂದೇ ಒಂದೇ ದಿನ ಹಂಗೆ.
ಒಂದೇ ರಜಾ, ನಮಗ್ ರಜಾನೂ ಇಲ್ಲ, ಬೇಡ ಮಕ ಮುಚ್ಚ ಹಾಳಾಗ್ ಹೋಗ್ಲಿ, ನಮಗ್ ರಜಾನೂ ಬೇಡ, ಊರಲ್ಲೇ ಇದ್ದೀವಿ, ಅಡ್ಗೆ ಮಾಡಾಕಕ್ಕೆ ಅಂತ ಇದ್ದೀವಿ, ಅಡ್ಗೆ ಮಾಡ್ತೀವಿ. ಅದ್ರಲ್ಲಿ ಮಾನವೀಯತೆ ಬೇಡವಾ ಸರ್?
ನಮಗೆ ಮನ್ಸ್ ಬರಲ್ಲ ಒಂದಿನ ರಜೆ ಹಾಕ್ಬೇಕಂದ್ರು ಮಕ್ಕಳು ಅಂತ.
ಮಾನವೀಯತೆ ಬೇಡವಾ ಸರ್ ನಮ್ಗ? ಅವ್ರಿಗ ಅವ್ರಿಗಿಲ್ಲ ಅಂದ್ರೂನುವೆ ಮಾನವೀಯತೆ ಆದ್ರೂ ಬೇಡವಾ ಸರ್?
ಬಿಸಿ ಊಟ ಯೋಜನೆ ಮಾಡ್ಲೇಬಾರ್ದಾಗಿತ್ತು ಸರ್. ಇಷ್ಟು ಹೆಣ್ಮಕ್ಳಿಗೆ ನೋವಿಕ್ಕೋ ಬದಲು ನೆಮ್ಮದಿಯಾಗಿ ಇದ್ಬಿಡ್ಬೋದಾಗಿತ್ತು ಸರ್. ಎಷ್ಟೋ ಜನಕ್ಕೆ ಇವತ್ತಿಗೂ ಗ್ಯಾಸ್ ನಮಗೆ.
ಕಾರ್ಮಿಕರಿಗೆ ಎಷ್ಟು
ಅದ್ರಲ್ಲಿ ಇನ್ನೊಂದು ವಿಷಯ ಏನ್ ಗೊತ್ತಾ ಸರ್, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮನ್ನ ಎಲ್ಲೂ ಕೆಲ್ಸಕ್ಕೆ ತಗೊಳಲ್ಲ, ಎಲ್ಲೂ ತಗೊಳಲ್ಲ. ಹೇಳ್ತಾರೆ ಕೆಲ್ಸಕ್ಕೆ ಹೋದ್ರೆ ಹೇಳ್ತಾರೆ, ನಿನ್ ಕೆಲಸ ಚೆನ್ನಾಗೈತೆ ಆದ್ರೆ ಬೇಡ ಹೋಗಕ್ಕ, ನೀನ್ ನಾಳೆ ಗೌರ್ಮೆಂಟ್ ಕೆಲಸ ಹೋಗ್ತೀಯಾ?
ಹ್ಮ್
ಬೇಸಿಗೆ ರಜದಾಗಿಂದ ಇದುವರೆಗೂ ಸಂಬಳ ಕೊಟ್ಟಿಲ್ಲ. ಅವನ್ ತಲೆ ನಾನು ಏನ್ ಬೇಯ್ಸಾಕೋದು? ನನ್ ಗಂಡ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಕೂಲಿ ಕೆಲ್ಸಕ್ಕೆ ಬರ್ತಾನೆ. ನಾನ್ ಮನೇಲಿ ಹೆಂಗೆ ಸರ್ ಜೀವನ ಮಾಡೋದು? ನಮಗೂ ಇಬ್ಬಿಬ್ರು ಮಕ್ಳು ಇರ್ತಾರೆ.
ಅಂದ್ರೆ ನಿಮ್ ತಿಂಗಳಿಗೆ ಸರಿಯಾಗಿ ಸಂಬಳನೂ ಕೊಡ್ತಾ ಇಲ್ವಾ?
ತಿಂಗಳಿಗೆ ಸರಿಯಾಗಿ ನಮಗ್ ಸಂಬಳನೂ ಕೊಡಲ್ಲ. ಬೇಸಿಗೆ ರಜದಿಂದ ಇದುವರೆಗೂ ನಮಗೆ ಒಂದ್ ರೂಪಾಯಿ ಸಂಬಳ ನಮಗೆ ನೆಟ್ಟಿಗೆ ಕೊಡೋದಿಲ್ಲ. ಪ್ರತಿ ತಿಂಗಳು ನಮಗೆ ಸಂಬಳ ಕೊಡೋದಿಲ್ಲ.
ಅಲ್ಲೊಂದಿಷ್ಟು ಜನ ಹೋರಿಪ್ಪ, ಅಲ್ಲೊಂದಿಷ್ಟು ಜನ ಹೋರಿ ಮಾತಾಡೋರು ಎಲ್ಲೊಂದಿಷ್ಟು ಜನ.
ನಮ್ಮ ಪರಿಸ್ಥಿತಿ ಹಿಂಗಿದೆ ನಿಜವಾಗ್ಲೂ ಸರ್. ನಾನು ನಿಮ್ಮ ಹತ್ರ ಈಗ ಕೇಳ್ಕೊಳ್ಳೋದು ಒಂದೇ, ಅಲ್ಲ ಹಂಗಾಯ್ತು ಹಿಂಗಾಯ್ತು ಅನ್ನೋ ಬದಲು ದಯವಿಟ್ಟು ಅವರಿಗೆ ತಟ್ಟೋ ತರ ನಮ್ಗೆ ಟಿವಿಯಲ್ಲಿ ಪ್ರಸಾರ ಮಾಡಿ.
ನಾವ್
ನಮ್ ನಮ್ ಜವಾಬ್ದಾರಿನೇ ಅದು.
ನಾನು ನಿಮ್ಮ ಹತ್ರ ಅದನ್ನ ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಟಿವಿಯಲ್ಲಿ ಪ್ರಸಾರ ಆಗೋ ತರ ಮಾಡಿ.
ನಾನು ಬೆಳಗಾಂ ಜಿಲ್ಲಾ ಗೋಕಾಕ್ ತಾಲೂಕಿನಿಂದ ಬರ್ ಮತ್ ಬಂದಿದ್ದು. ನಾನು ಎಲ್ಲ ನಾವು ಎಲ್ಲ ಎಮ್ ಎಲ್ ಎ ಮುಖಾಂತರನು ಮನವಿ ಕೊಟ್ಟಿವಿ, ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಕೆಲವೊಂದ್ ಜನ ಹೆಲ್ಪ್ ಮಾಡ್ಯಾರ, ಕೆಲವೊಂದ್ ಜನ ಹೆಲ್ಪ್ ಮಾಡಿಲ್ಲ. ಮಾಡಿಲ್ಲ ಅಂತ ನಾವ್ ಹೇಳಂಗಿಲ್ಲ. ಆದ್ರೆ ಎಲ್ಲ ಎಮ್ ಎಲ್ ಎ ಅವರು ವಿಧಾನಸೌಧದಾಗ ನಮ್ ಪರವಾಗಿ ಇರ್ಬೇಕು, ಮಾತಾಡ್ಬೇಕು. ಯಾಕಂದ್ರ ಪ್ರತಿ ಸಲ ನಾವ್ ಮೀಡಿಯಾದವ್ರ ಮುಂದೆ ಇದನ್ನೇ ಹೊಡಾಕುಟ್ಟುದು. ಎಲ್ಲೂ ಯಾವ ಮೀಡಿಯಾದವ್ರು ಇದೇ ಹೇಳ್ರಲ್ಲ ನಮ್ ಕಾಮ್ರೇಡ್, ಆ ರೀತಿ ಎಲ್ಲೂ ಯಾರು ಮೀಡಿಯಾದಾಗ ನಮಗ್ ಬಂದಿಲ್ಲ. ನಾವ್ ಈಗ ಆಲ್ರೆಡಿ ನಮ್ಮ ಮನೇಲಿ ಟಿವಿ ನೋಡ್ತಿರ್ತಾರ, ಬೆಳಗಿಂದ ನೋಡ್ತಾರ, ನಿನ್ ಬೆಳಗಿಂದ ನೋಡತ್ತಾರ. ಎಲ್ಲಿ ಬಂದಿದೆ ನಿಮ್ದು? ಯಾವ ಪತ್ರಕಾರ ನಿಮ್ಮಲ್ಲಿ ಬಂದಾರ? ಯಾವ ನ್ಯೂಸ್ನವ್ರು ನಿಮ್ಮಲ್ಲಿ ಬಂದಾರ? ಸದಾನಿಧಿ ನನ್ ಪ್ರಶ್ನೆ ಮಾಡಾಕತ್ಯಾರ. ದಯವಿಟ್ಟು ನೀವು ಆ ರೀತಿ ಮಾಡೋದಾದ್ರ ನಮ್ಮನ್ನ ಮೀಡಿಯಾದವ್ರು ಬರ್ಬೇಡ್ರಿ, ನಮ್ ಕಡೆ ತಗೋಬೇಡ್ರಿ. ಯಾಕ ಇಲ್ಲ? ಯಾಕಂದ್ರೆ ನೀವು ನಾವ್ ಮಾತಾಡ್ತೀವಿ, ನೀವು ಕರಿತೀರಿ, ನಾವ್ ಮಾತಾಡ್ತೀವಿ, ನೀವು ಹೋಗ್ತೀರಿ, ಅಲ್ಲಿ ಹೋಗಿ ಏನ್ ಮಾಡ್ತೀರಿ ನಂಗೆ ಗೊತ್ತಿಲ್ಲ. ಯಾವ ಮೀಡಿಯಾದಲ್ಲೂ ನಮ್ಮದು ಬಂದಿಲ್ಲ. ಈಗ ಸದ್ಯ ಸುದ್ದಿ ಅದೇ ನಮ್ಮಲ್ಲೇ. ಬೇಕಾದ್ರೆ ನಾವು ಕಾಲ್ ಮಾಡ್ತೀವಿ, ಮಾತಾಡ್ರಿ. ಯಾಕಂದ್ರೆ ನಮ್ಮ ಕಷ್ಟ ನಿಮಗ್ ಅರ್ಥ ಆಗಿದ್ರ ನಿಮ್ ಮನೆಯಲ್ಲಿ ನಿಮ್ಮ ಅಕ್ಕ ತಂಗಿಯಂದ್ರು, ನಿಮ್ ತಾಯಿ ಅಂದ್ರು ಹೆಣ್ಮಕ್ಳು, ಸಿದ್ದರಾಮಯ್ಯನ ತಾಯಿ ಒಬ್ಳು ಹೆಣ್ಮಗಳು, ಸಿದ್ದರಾಮಯ್ಯಗೆ ಯಾಕೆ ಅರ್ಥ ಆಗ್ತಿಲ್ಲ? ಅರವತ್ತು ವರ್ಷ ಹೆಣ್ಮಕ್ಳು ಬೀದಿಯಲ್ಲಿ ಇದಾರ, ಬೀದಿಯಲ್ಲಿ ಯಾಕದಾರ, ಬೀದಿಯಲ್ಲಿ ಹೆಂಗಿರ್ತಾರ ಅಂತ ನಿಮಗ ಅನ್ಸ್ಬಹುದು ಮೀಡಿಯಾದವ್ರಿಗೆ. ನಾನ್ ಹೇಳ್ತೀನಿ ಕೇಳ್ರಿ, ಈಗ ಇಬ್ರೇ ಗಂಡ್ ಮಕ್ಳು ಇರ್ಲಿ, ಒಬ್ರು ಗಂಡ್ ಮಕ್ಳು ಇರ್ಲಿ, ಯಾವ ಮಗನೂ ನೋಡಂಗಿಲ್ಲ. ಯಾಕ್ ಗೊತ್ತಾ? ಹೆಂಡತಿ ಒಬ್ಳು ಮಕ್ಳಾದ್ರ ಸಾಕು, ಯಾ ತಾಯಿ ಬೇಡ, ಯಾ ತಂದೆ ಬೇಡ. ಆಲ್ರೆಡಿ ಪುನೀತ್ನಂತವ್ರು ಏನ್ ಆಶ್ರಮ ಕಟ್ಟ್ಯಾರ, ಎಷ್ಟೋ ಜನ ನಮ್ ಬಿಸಿ ಇಟ್ಟು ಹೆಣ್ಮಕ್ಳಿಗೂ ಅರವತ್ತು ವರ್ಷ ಆದವ್ರ ನಮಗೆ ಹೇಳ್ಕೋತಾರ. ಏನ್ ಹೇಳ್ಕೋತಾರ ಗೊತ್ತಾ? ನಾನು ಎಲ್ಲಾದ್ರೂ ಓದಿಡ್ರಿ ನಮ್ಮಣ್ಣ, ನಾವ್ ಬದುಕೋತೀವಿ ಒಂತು ತನ್ನ, ನನಗ್ ಹೊಲ ಇಲ್ಲ, ಮನೆ ಇಲ್ಲ, ಸಾಲಿ ಕೆಲಸ ಇತ್ತು, ಸಾಲಿದಂತೂ ತನ್ನ ತಂತಿದ್ನಿ, ನನ್ ಕೆಲ್ಸ ಹೋತು. ಅವ್ರ ಪರಿಸ್ಥಿತಿ ನೋಡಿದ್ರೆ ನನಗ್ ನಿಜವಾಗ್ಲೂ ನನಗ್ ಕಣ್ಣಲ್ಲಿ ನೀರ್ ಬರ್ತಾವ. ಯಾಕ್ ಕಣ್ಣಲ್ಲಿ ನೀರ್ ಬರ್ತಾವ ಅಂದ್ರ, ಅವ್ರು ನಾವ್ ಸಣ್ಣವ್ರ ಅದೀವಿ, ಅವ್ರು ದೊಡ್ಡವ್ರ ಅದಾರ. ಇನ್ನೂವರೆಗೆ ಆದ್ರೂ ಒಬ್ಬೊಬ್ರು ಕಾಲ್ ಹಿಡ್ಕೊ ಪರಿಸ್ಥಿತಿ ಬಂದಿದೆ. ಎಲ್ಲರೂ ಓದಿಡ್ರಿ ಅಂತೇಳಿ. ಅದಕ್ಕ ದಯವಿಟ್ಟು ಮೀಡಿಯಾದವ್ರಿಗೆ ಒಂದ್ ರಿಕ್ವೆಸ್ಟ್ ಏನಂದ್ರ, ಸರ್ಕಾರಕ್ಕ ಮುಟ್ಟಿಸ್ಬೇಕು. ಮುಟ್ಟಿಸ್ಲಿಲ್ಲ ಅಂದ್ರ ದಯವಿಟ್ಟು ನಮ್ಮ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ.
ಈ ಈ ಲೋಗೋ ಮೂಲಕ ಮಾತು ಕೊಡ್ತೀವಿ. ನೀವು ಯಾರ್ಯಾರು ಮಾತಾಡಿದ್ರಿ, ಈ ಸಂಪೂರ್ಣ ಇದು ಈ ವಿಡಿಯೋದಲ್ಲಿ ಬರುತ್ತೆ, ಈ ಚಾನಲ್ ಅಲ್ಲಿ ಬರುತ್ತೆ. ಫೇಸ್ಬುಕ್, ಯೂಟ್ಯೂಬ್ ಇದ್ರೆ ನಿಮ್ ನಿಮ್ ಮೊಬೈಲ್ಗಳಲ್ಲಿ Adhva Tv ಅಂತ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇವತ್ತು ಇವತ್ತಿಂದ ಹಿಡಿದು ನಿಮ್ಮ ವಿಡಿಯೋಗಳು ನಿಮ್ಮ ಹೋರಾಟ ಮುಗಿಯೋವರೆಗೂ ಬರುತ್ತೆ. ಆ ಮಾತು ನಾವು ಕೊಡ್ತೀವಿ.
ಸರ್, ನೀವ್ ಹೇಳ್ತೀರಿ, ಪ್ರತಿಯೊಬ್ರು ಮೀಡಿಯಾದವ್ರು ಬಂದು ಹೇಳ್ತಾರೆ. ಆ
ಇಲ್ಲ, ನಾವ್ ಹೇಳತ್ತೀವಿ ಒಬ್ಬೊಬ್ರ ಮಾತಾಡ್ರಿ.
ಅಲ್ರಿ, ನಾವು.
ಈಗ ನಾನ್ ಏನ್ ಹೇಳ್ತೀನಲ್ಲ, ನೀವ್ ಹೇಳತ್ತೀವಿ ಕೇಳ್ರಿ.
ಇರು.